Guys, welcome back to my YouTube channel, that is Mindful Moment. I hope all are doing good. ಇವತ್ತಿನ ಕ್ಲಾಸಲ್ಲಿ ನಾವು ನೋಡ್ತಿದ್ದೀರಿ ಒಂದು ಪೋಯಮ್ದು ಭಾವಾರ್ಥ ನೋಡ್ತಿದ್ದೀರಿ. ಪ್ರತಿಯೊಂದು ಪ್ಯಾರದು ಭಾವಾರ್ಥ ಅನ್ನೋದನ್ನ ನೋಡ್ತಾ ಹೋಗ್ತೀರಿ. ಯಾವ ಪೋಯಮ್ದು ಅಂದರೆ ನಾನು ಹುಡುಗ ಮತ್ತು ಕಾಲ. ಆ್ಯಂಡ್ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಇದು ಎಕ್ಸ್ಪ್ಲನೇಷನ್ ವಿಡಿಯೋ ನೋಡ್ಕೊ ಬಂದಿಲ್ಲ ಅಂದರೆ ಒಂದ್ಕಿತ ಚೆಕ್ಔಟ್ ಮಾಡಿ. ಅದು ಬಂದು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಇಲ್ಲ ಪ್ಲೇ ಲಿಸ್ಟಲ್ಲಿ ನಿಮಗೆ ಸಿಗುತ್ತೆ ನನ್ನ ಚಾನಲ್ ವಿಸಿಟ್ ಮಾಡಿ ನೋಡಿದ್ರೆ. ಓಕೆ, ಬನ್ನಿ ಡೈರೆಕ್ಟ್ ಭಾವಾರ್ಥ ನೋಡ್ತಾ ಹೋಗೋಣ. ಆ್ಯಂಡ್ ಭಾವಾರ್ಥ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇದು ಫಸ್ಟ್ ಪ್ಯಾರದಾಗಿರುತ್ತೆ. ಇದು ಸಪ್ರೇಟ್ ವೀಡಿಯೋ ಒಂದು ಮಾಡಾಕಿದ್ದೀನಿ, ಫುಲ್ ಎಕ್ಸ್ಪ್ಲನೇಷನ್. ಆ ವಿಡಿಯೋ ನೋಡಿದಾದ್ಮೇಲೆ ನೀವು ಭಾವಾರ್ಥ ನೋಡಿ ನಿಮ್ಗೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಅದನ್ನು ಒಂದ್ಕಿತ ಚೆಕ್ಔಟ್ ಮಾಡಿ, ನಾನು ಚೆಕ್ಔಟ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ಗೆ ಹೊಸಬ್ರಾಗಿರ್ತೀರ, ಫಸ್ಟ್ ಟೈಮ್ ವಿಸಿಟ್ ಮಾಡಿರ್ತೀರಾ ಅಂತೀರಾ ಅಂಥವ್ರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಿಮ್ಮ ಒಂದು ಲೈಕಿಂದ ನನ್ನ ವೀಡಿಯೋ ಬೇರೆಯವ್ರು ಕೂಡ ಸಜೆಸ್ಟ್ ಆಗುತ್ತೆ. ಸೊ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ನೀವು ನನ್ನ WhatsApp group follow ಮಾಡಿಲ್ಲ ಅಂದರೆ ಫಾಲೋ ಮಾಡಿ. ಅದರಿಂದ ಏನು ಅಡ್ವಾಂಟೇಜು ಅಂದರೆ, ಇದು ಬಂದು ಸೆಕೆಂಡ್ ಪ್ಯಾರದು ಆ್ಯಂಡ್ ಸೆಕೆಂಡ್ ಪ್ಯಾರ ಭಾವಾರ್ಥ ಎಕ್ಸ್ಪ್ಲನೇಷನ್. ಆ WhatsApp group ಫಾಲೋ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಅಲ್ಲಿ ಬಂದು ನೀವು ಜಾಯ್ನ್ ಆಗ್ಬೋದು. ಅದರಿಂದ ನಿಮ್ಗೆ ಏನು ಅಡ್ವಾಂಟೇಜು ಅಂದರೆ, ಯೂಟ್ಯೂಬ್ ಕಡೆಯಿಂದ ನಿಮ್ಗೆ ಏನಾದ್ರು ನೋಟಿಫಿಕೇಷನ್ ಬಂದಿಲ್ಲ ವೀಡಿಯೋಸ್ ಹಾಕಿರೋದು ಅಂದರೆ ವಾಟ್ಸಪ್ ಕಡೆಯಿಂದ ಪಕ್ಕ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಅದರಿಂದ ಕೂಡ ನನ್ನ ಯೂಟ್ಯೂಬ್ ಚಾನಲ್ನ ನೀವು ರೀಚ್ ಆಗ್ಬೋದು. ಆ್ಯಂಡ್ ಇದು ಥರ್ಡ್ ಪ್ಯಾರ, ಅದರದ್ದು ಭಾವಾರ್ಥ. ಆ್ಯಂಡ್ ನಿಮಗೆ ಏನಾದರೂ ಸೆಕೆಂಡ್ ಸೆಮ್ ಯಾವುದೇ ಸಬ್ಜೆಕ್ಟ್ ನೋಟ್ಸ್ ಬೇಕು ಅಂದರೆ ನನ್ನ ಹತ್ರ ಅವೈಲಬಲ್ ಇದೆ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಬಂದು ನೀವು ವಾಟ್ಸಪ್ ಮಾಡಿದ್ರೆ ನಿಮಗೆ ನೋಟ್ಸ್ ಅನ್ನೋದು ಸೆಂಡ್ ಆಗುತ್ತೆ. ಅದಕ್ಕೆ ಪರ್ಟಿಕ್ಯುಲರ್ ಪೇ ನೋಟನ್ನು ಪೇ ಮಾಡಿದ್ರೆ ಸಾಕು. ಆ್ಯಂಡ್ ಇದು ಬಂದು ಸಮ್ಮರಿ ಆಗಿರುತ್ತೆ. ಇಲ್ಲಿಗೆ ಸಮ್ಮರಿ ಅನ್ನೋದು ಎಂಡ್ ಆಗುತ್ತೆ. ಇದಾಗಿರುತ್ತೆ ಸೆಕೆಂಡ್ ಸೆಮ್ದು ನಾನು ಹುಡುಗ ಮತ್ತು ಕಾಲ ಅನ್ನೋ ಪೊಯಮ್ದು ಭಾವಾರ್ಥ ಆ್ಯಂಡ್ ಸಮ್ಮರಿ ಬೋತ್ ಎರಡೂ ಆಗಿರುತ್ತೆ. ನೋಟ್ಸ್ ಬೇಕು ಅಂದರೆ DM ಮಾಡಿ. Okay, see next video.